ಯಾವುದೇ ವೇದಿಕೆ ಮೇಲೆ ಅನೇಕ ಸಾರಿ ಕರೆದಿದ್ದೀನಿ, ಬನ್ನಿ ಒಂದೇ ವೇದಿಕೆಗೆ ಚರ್ಚೆ ಮಾಡೋಣ. ಮೊನ್ನೆ ನಿರ್ಮಲಾ ಸೀತಾರಾಮನ್ ಬಂದಿದ್ರು ಇಲ್ಲಿಗೆ, ಮೈಸೂರಿನಲ್ಲಿ ಎಂತೆದೋ ಫೋರಮ್, ಇಂಟೆಲೆಕ್ಚುಯಲ್ಸ್ ಫೋರಮ್. ನಾನು ಕೇಳ್ತೀನಿ, ಈಗಾಗಲೇ ನಮ್ಮ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ಒಂದೇ ವೇದಿಕೆ ಬರೀ ಎಷ್ಟು ಸುಳ್ಳು ಹೇಳೋದು, ಒಂದೇ ವೇದಿಕೆ ಮೇಲೆ ಬರ್ರಿ ಚರ್ಚೆ ಮಾಡೋಣ. Let the people know what is the truth, what is not the truth ಗೊತ್ತಾಗ್ಲಿ. ಎಲ್ಲ ಕರ್ನಾಟಕಕ್ಕೆ ಎಲ್ಲ ಏನೂ ಕೊಡಬೇಕಾಗಿಲ್ಲ, ಎಲ್ಲನೂ ಕೊಟ್ಬಿಟ್ಟಿದ್ದೇವೆ. ನಾವು ದುಡ್ಡು ಕೇಳ್ತಾ ಇರೋದು ಗ್ಯಾರಂಟಿಗಳಿಗೆ. ಗ್ಯಾರಂಟಿಗಳಿಗೆ ಒಂದು ಪೈಸೆನೂ ಕೊಡಬೇಡಮ್ಮ, ಗ್ಯಾರಂಟಿಗಳಿಗೆ ಒಂದು ಪೈಸೆನೂ ಕೊಡಬೇಡಮ್ಮ. ನರೇಂದ್ರ ಮೋದಿಜಿ, ಒಂದು ಪೈಸೆನೂ ಕೊಡಬೇಡಿ ಗ್ಯಾರಂಟಿಗಳಿಗೆ. ಈ ವರ್ಷ 23-24ನೇ ವರ್ಷ 36,000 ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೇವೆ. ಒಂದ್ ಪೈಸಾ ಕೇಂದ್ರದಿಂದ ಕೇಳಿಲ್ಲ. ಮುಂದಿನ ವರ್ಷಕ್ಕೆ ಗ್ಯಾರಂಟಿ ಯೋಜನೆಗಳಿಗೆ 52,009 ಕೋಟಿ ರೂಪಾಯಿಗಳನ್ನ ಬಜೆಟ್ನಲ್ಲಿ ತೆಗೆದಿಟ್ಟಿದ್ದೇವೆ. 52,009 ಕೋಟಿ, 52,009 ಕೋಟಿ.
Mendu news network, ಸತ್ಯದ ಕನ್ನಡಿ.